ಆ, ಒಂದು ಏನು ದರ್ಶನ್ ಅವರ ಅಭಿಮಾನ ಇಟ್ಟಿದ್ದಾರೆ ಅಭಿಮಾನ, ಅಷ್ಟು ಅವ್ರ ಮನಸ್ಸಲ್ಲಿ ಅವ್ರನ್ನ ಪ್ರೀತಿಸ್ತಾರೆ, ಪ್ರಾಣ ಕೊಡೋಕ್ಕೂ ಲೆ- ಲೆಕ್ಕಿಸ್ತಾ ಇರ್ತಾರೆ. ಈಗ ನೀವು ಹೇಳ್ತೀರಲ್ಲ ಏನು ಮಾಡಿದ್ರು ಜೈ ಅಂತ, ಅದನ್ನು ದರ್ಶನ್ ಅವ್ರು ತಿಳ್ಕೊಬೇಕು. ನನ್ನ ಅಭಿಮಾನಿಗಳು ಇಂಥ ದೊಡ್ಡ ಅಭಿಮಾನಿಗಳು ಇಡೀ ಇದು ಏನಪ್ಪ ಇಡೀ ಮಾಧ್ಯಮನೇ ಬಹಿಷ್ಕಾರ ಮಾಡ್ತು ಅವ್ರನ್ನ. ಅಂಥದ್ರಲ್ಲಿ ಯಾವುದಾದ್ರು ಸಾರಥಿ ಪಿಕ್ಚರ್ನ ಅಭಿಮಾನಿಗಳು ತಾಲ್ ತಾಲೂಕಲ್ಲೂ ಅವ್ರನ್ಗೆ ಒಂದು ಇದು ಮಾಡಿ ಫೋಕಸ್ ಮಾಡಿ ಅವ್ರು ತಂದರು. ಅದನ್ನೆಲ್ಲ ನೆನ್ಸ್ಕೊಬೇಕಲ್ವ ಯಪ್ಪ ದರ್ಶನ್. ಅಭಿಮಾನಿಗಳು ಏನ್ರಿ ಮಾಡ್ತಾರೆ? ಏನು ಅವ್ರು ಕೋರ್ಟ್ಗೆ ಹೋಗತ್ತ, ಕಾನೂನಿಗೆ ಹೋಗತ್ತ? ರಾಜಕಾರಣಿಗಳು ಏನು ಮಾಡಿದ್ರು ಇವ್ರಿಗೆ? ಬಳಸ್ಕೊಂಡ್ರಿ ಇವ್ರನ್ನ. ಇವ್ರಿಗೆಲ್ಲ ರಾಜಕೀಯ ಬೇಕಿತ್ತ ಅವ್ರಿಗೆ? ಹಾಂ, ಅವ್ರ ಕಲೆ ಮಕ್ ಒಂದು ಕ ಒಂದು ನಟನೆ ಮಾಡ್ಕೊಂಡು ಕೋಟಿ ಇಪ್ಪತ್ತು ಮೂವತ್ತು ಕೋಟಿ ತಗೋತಾರೆ. ಇನ್ನೇನ್ರಿ ಬೇಕು ಜನಗಳ ಜನಗಳ ಈಗ ರಾಜಕಾರಣಿಗಳಲ್ಲಿ ಏನ್ರಿ ಮಾಡೋದು? ದುಡ್ಡು ಮಾಡೋದಕ್ಕೆ ದುಡ್ಡು ಮಾಡೋದಕ್ಕೆ ರಾಜಕೀಯಕ್ಕೆ ಬರೋದವರು ಜನಗಳ ಸೇವೆ ಮಾಡೋಕೆ ಬರೋದಿಲ್ಲ. ಎಲ್ಲೋ ನೂರು ಪರ್ಸೆಂಟ್ ಇಪ್ಪತ್ತೈದು ಭಾಗ ಜನಸೇವೆ ಮಾಡ್ತಾರೆ ಅಷ್ಟೇ, ಎಪ್ಪತ್ತೈದು ಭಾಗ ಬರೀ ನುಂಗದೆ ರಾಜಕಾರಣಿಗಳು. ಇವ್ರಿಗೆ ರಾಜಕೀಯ ಬೇಕಾಯ್ತಾ? ಇನ್ನ ಮುಂದೆ ಬರೋ ರಾಜಕೀಯ ಯಾರೋ ನಟರುಗಳಾಗಲಿ ಈ ರಾಜಕಾರಣಿಗಳ ಸಹವಾಸ ಮಾಡಬೇಡಿ, ಯಾರು ಯಾರು ಆಗೋದಿಲ್ಲ. ದಯವಿಟ್ಟು ನಿಮ್ಮ ನಟನೆ ಮಾಡ್ಕೊಂಡು ನಿಮ್ಮ ಮನೇಲಿರಿ. ಇಲ್ಲ ಅಂದರೆ ನಿಮ್ಮ ತಾಕತ್ತಿದ್ರೆ ರಾಜ್ಯದಲ್ಲಿ ಆ, ಇವತ್ತೇನೋ ಆಂಧ್ರದಲ್ಲಿ ಪವನ್ ಕಲ್ಯಾಣು ಮತ್ತು ಇವತ್ತೇನೋ ಅವರೆಲ್ಲ ನಿಂತಿದ್ದಾರೆ, ಹಂಗೆ ಒಂದು ರಾಜ್ಯದಲ್ಲೇ ನಿಂತ್ಕೊಂಡು ಎಲೆಕ್ಷನ್ ನಿಂತ್ಕೊಂಡು ನೀವು ಮುಖ್ಯಮಂತ್ರಿಗಳಾಗಿ ಇದಾಗಿ ಕೆಪಾಸಿಟಿ ಇದ್ರೆ, ಇಲ್ಲ ರಾಜಕೀಯಕ್ಕೆ ಬರಬೇಡಿ. ಹಿಂಗೆಲ್ಲ ಏನು ತಿಗ್ಬೇಕು? ಇವತ್ತು ಯಾರು ಯಾವ ಪಕ್ಷದವ್ರು ನಿಮ್ಗೆ ಇಲ್ಲ ರೀ ದರ್ಶನ್ ಅವ್ರಿಗೆ. ಯಾರು ಬಂದಿದ್ದಾರೆ? ಯಾರು ಬರಲ್ಲ. ಜೊತೆಲಿದ್ದವ್ರು ಯಾರು ಬರ್ತಾರೆ? ಅದನ್ನ ಅರ್ಥ ಮಾಡ್ಕೊಬೇಕಾಯ್ತಾ ಯಪ್ಪ.
ಸರ್, ನೀವೇ.
ಮಾಡ್ಕೊಂಡು.